ಸೈಕ್ ಆಗಿದೆಯಲ್ಲ ನೋಡೋಕಿದು. ಟೆನ್ಷನ್ ಆಗ್ಬಿಟ್ಟೆ, ಹಿಂದೆ ಎಲ್ಲ ಅಟ್ಟಿಸ್ಕೊಂಡ್ ಬರ್ತಾ ಇದ್ರು ದೊಣ್ಣೆಗಳು ಹಿಡ್ಕೊಂಡು. ಆ್ಯಕ್ಚುಲಿ ನಾನೇ ತೊಗೋಬೇಕಾಗಿತ್ತು. ಪ್ರತಿ ಟೈಮ್ ಥ್ರಾಟಲ್ ಕೊಟ್ಟಾಗ ವೀಲಿ ಹೊಡೆಯುತ್ತೆ, ಬ್ರೇಕ್ ಹೊಡೆದಾಗ ಸ್ಟಾಪಿಗೆ ಹೊಡೆಯುತ್ತೆ. ಏನ್ ಗುರು ಹಿಂಗ್ ಉದ್ಬಿಟ್ಟವ್ ನೀನು? ಮನೆ ಹತ್ರ ಒಂದು ಸ್ಟ್ರೆಚ್ ಖಾಲಿ ಇತ್ತು ಅಂದ್ಬಿಟ್ಟು ಹೋಗಿ ಹಿಂಗೆ ಬಿಟ್ಟೆ ಗುರು ಥ್ರಾಟಲ್ಲು, ಬಡಾರ್ ಅಂದ್ಬಿಡ್ತು. ನಮಸ್ಕಾರ ಕರ್ನಾಟಕ, ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಬೈಕ್, ನನ್ನ ಪರ್ಸ್ನಲ್ ಇಂಟ್ರೆಸ್ಟ್ ಬೈಕ್ ಇದು. ಎಲ್ಲಿದೆ ನೋಡಿ, the Ducati Hypermotard nine fifty R V E. So this is the base variant, standard variant ಇದು. ಇದಕ್ಕೆ ಮೇಲೆ ಎಸ್ ಪಿ ವೇರಿಯಂಟ್ ಬರುತ್ತೆ. ಅದರಲ್ಲಿ ನಿಮಗೆ ಗೋಲ್ಡ್ ಓಲಿನ್ಸು ಎಲೆಕ್ಟ್ರಾನಿಕ್ ಸಸ್ಪೆನ್ಷನ್ನು ಮತ್ತು ವೀಲ್ಸು ಅದು ಇದು ಸ್ವಲ್ಪ ಡಿಫ್ರೆನ್ಸಸ್ ಇದೆ. ಅದು ಟಾಪ್ ಸ್ಪೆಕ್, ಅದು ಇದು ಬೇಸ್ ಸ್ಪೆಕ್ಕು. ಇಂಡಿಯಾನಲ್ಲಿ ಆರ್ ವಿ ಮಾತ್ರನೇ ಸ್ಟ್ಯಾಂಡರ್ಡ್ ಸೇಲಲ್ಲಿ ಇರೋದು. ಎಸ್ ಪಿಗಳನ್ನ ತುಂಬ ಲಿಮಿಟೆಡ್ ನಂಬರ್ಸಲ್ಲಿ ತರಿಸ್ತಾರೆ. ಒಂದು ಆಲ್ ಓವರ್ ಇಂಡಿಯಾ ಒಂದು ಸಿಕ್ಸ್ ಬೈಕ್ಸ್ ಇದ್ದರೆ ಜಾಸ್ತಿ ಎಸ್ ಪಿ. ಸೊ ನೋಡ್ತೀನಿ, ಯಾವಾಗ ಆಪರ್ಚುನಿಟಿ ಸಿಕ್ಕಿದ್ರೆ ಎಸ್ ಪಿ ಕೂಡ ನಾನು ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. But it's a very hard to find bike S P. So ಇದು the standard R V Hypermotard. ಸೈಕಾಗಿದೆಯಲ್ಲ ನೋಡೋಕ್ಕಿದು, ತುಂಬ ಚೆನ್ನಾಗಿದೆ ಗುರು ನೋಡೋಕ್ಕೆ. ಒಂಥರ ಸ್ಟೈಲಿಶ್ ಆಗಿ ಫಂಕಿ ಆಗಿದೆ ಬೈಕು ನೋಡೋಕ್ಕೆ. But that's what makes this bike somewhat purposeless ಅಂತ ಹೇಳ್ಬೋದು. ಏನಕ್ಕೆ ಅಂತ ನೀವು ನೋಡ್ತೀರಾ ಈ ವಿಡಿಯೋನಲ್ಲಿ. Take look at this. So ಇದರಲ್ಲಿದೆ ನಿಮಗೆ Arrow full system exhaust. Actually D cat ಇದು, ಸೆಂಟ್ರಲ್ ಕ್ಯಾಟ್ ಬಾಕ್ಸ್ ಎಲಿಮಿನೇಟ್ ಮಾಡಿಬಿಟ್ಟು ಈ ಪೈಪ್ಸ್ ಹಾಕ್ತಾರೆ. ಸ್ಟಾಕೆ ಇದಕ್ಕೆ ಅಲ್ಯೂಮಿನಿಯಂ ಮಫ್ಲರ್ಸ್ ಬರುತ್ತೆ, twin pipe dual pipe exhaust ಬರುತ್ತೆ. ಸೊ ಅದು ಎತ್ಬಿಟ್ಟು ಇವರು ಡ್ಯೂಯಲ್ ಆರೋ ಹಾಕಿದ್ದಾರೆ. ಸೊ ಇದಕ್ಕೆ ಆರೋಗಿಂತ ಟರ್ಮಿಗ್ನೋನಿ ಅಥವಾ ಆಕ್ರಾ ಹಾಕಿದ್ರೆ, ಆಕ್ರಾಗಿನ ಟರ್ಮಿಗ್ನೋನಿ ಸೂಪರ್ ಆಗಿರುತ್ತೆ. ಯಾಕಂದರೆ it comes with the tune. Ducati ಶೋರೂಮಲ್ಲೇ ನಿಮಗೆ ಟ್ಯೂನ್ ಕೂಡ ಅದರದ್ದು ಟರ್ಮಿಗ್ನೋನಿದು ಟ್ಯೂನ್ ಸಿಕ್ಬಿಡುತ್ತೆ. ಟ್ಯೂನು ಹಾಕ್ಬಿಟ್ಟು ಕಳಿಸ್ಬಿಡ್ತಾರೆ ನಿಮಗೆ. ಅವಾಗ ಪವರ್ ಲಾಸು ಅಥವಾ ಇಂಜಿನ್ ಐಡ್ಲಿಂಗ್ದು ಪ್ರಾಬ್ಲಮ್ಸು ಅದೆಲ್ಲ ಏನಿರಲ್ಲ. ಬಟ್ ಇದರಲ್ಲಿ ಜಸ್ಟ್ ಎಕ್ಸಾಸ್ಟ್ ಹಾಕಿರೋದು. But there are no errors as such. ಡ್ಯಾಶಲ್ಲಿ ಏನು ಎರರ್ಸ್ ಬರ್ತಿಲ್ಲ. ಸೊ ರೇರ್ ವೀಲ್ ನೋಡೋದಾದರೆ one eighty section, one eighty fifty five. Front wheel one twenty seventy, same super bike profile, seventeen inch wheels front and back, three twenty M M semi floating disc with Brembo mono calipers, monoblock. So ಇದ್ರದ್ದೊಂದು ಆಯಿಲ್ದು ರೇಡಿಯೇಟರ್ ಒಂದು ಕೆಳಗಡೆ ಬರುತ್ತೆ, ಸ್ವಲ್ಪ ಇದು ಎಕ್ಸ್ಪೋಸ್ಡು. ಎಲ್ಲಾದರೂ ನೀವು ಸ್ವಲ್ಪ ಆಫ್ ರೋಡ್ಗೆಲ್ಲ ಎತ್ಕೊಂಡು ಹೋಗ್ಬಿಟ್ರೆ ಒಂಚೂರು ಇದು ವಲ್ನರಬಲ್ ಇರುತ್ತೆ ಈ ಪಾರ್ಟ್ ಮಾತ್ರ. ಇದು ಕೂಲೆಂಟ್ ರೇಡಿಯೇಟ್ರು, ಇದು oil oil radiator. Seat height ನೋಡೋದಾದರೆ ಏಯ್ಟ್ ಸೆವೆಂಟಿ ಎಮ್ ಎಮ್ ಇದೆ. ಸ್ವಲ್ಪ ಕುಳ್ಳಗಿರೋರಿಗೆ ಒಂಚೂರು ಕಷ್ಟ ಆಗ್ಬೋದು. ಬಟ್ then ಇಲ್ಲಿ ನ್ಯಾರೋ ಮಾಡ್ತಾರೆ, ಅದಕ್ಕೋಸ್ಕರ ಕಾಲು ಈಸಿಯಾಗಿ ಕೆಳಗಡೆ ಹೋಗಲಿ ಅಂತ. ಬಟ್ ಆದ್ರೂ ಸ್ವಲ್ಪ ಟಾಲ್ ಗಾಡಿನೇ ಇದು. Front fully adjustable Marzocchi forks ಬರುತ್ತೆ. One seventy M M travel, rear one fifty M M travel, Sachs suspension ಬರುತ್ತೆ. ಸೊ ಈಗ ಹಾರ್ಟ್ ಆಫ್ the bike ನೋಡೋದಾದರೆ the engine.
So this is a Testa Stretta eleven degrees L twin cylinder engine ಇದು. This is not actually V twin, ಇದು ಎಲ್ ಟ್ವಿನ್. ಸೊ ವಿ ಟ್ವಿನ್ಗೆ ನಿಮಗೆ ಇಲ್ಲಿ ಆ್ಯಂಗಲ್ಲು ಸ್ವಲ್ಪ ಕಮ್ಮಿ ಇರುತ್ತೆ, either sixty five degree ninety degree ಹಂಗೆ ಬರುತ್ತೆ. ಇದು more than ninety degree, probably ಇದು ಒನ್ ಟ್ವೆಂಟಿ ಡಿಗ್ರೀಸ್ ಮೇಲೆ ಇದೆ ಅನ್ಸುತ್ತೆ. ಸೊ ಅದಕ್ಕೆ ಇದನ್ನು ಎಲ್ ಟ್ವಿನ್ ಅಂತ ಕರೀತಾರೆ. And it gets desmodromic valves. So ಇದಕ್ಕೆ ಡೆಸ್ಮೋ ಸರ್ವಿಸ್ ಮಾಡಬೇಕಾಗುತ್ತೆ. ಇದು ಡೆಸ್ಮೋಡ್ರೋಮಿಕ್ ವಾಲ್ಸೇ ಇರೋದು ಇದರಲ್ಲಿ. ಆಮೇಲೆ ಇದಕ್ಕೆ ಇಂಜಿನ್ ಹೆಡ್ ಕವರ್ಸ್ ಎಲ್ಲ ನೋಡೋದಾದರೆ ಮೆಗ್ನೀಷಿಯಮ್ದು ಬರುತ್ತೆ head covers. So this engine produces about one fourteen horse power, ninety six N M torque. Super power ಅದು ಆ್ಯಕ್ಚುಲಿ. ಸೊ ಇದು actually nine thirty seven C C, this is not actually nine fifty. ಹೆಸರಿಗಷ್ಟೇ ಇದು nine fifty R V, fourteen point five litre fuel tank. So ಬಾಕಿ ಎಲ್ಲ ಓಡಿಸ್ಕೊಂಡು ಹೋಗುವಾಗ ಮಾತಾಡೋಣ. ಮಿರರ್ಸ್ ಎತ್ತಿದ್ದಾರೆ ಇದರಲ್ಲಿ. ಆ್ಯಂಡ್ ಇದು ಎಕ್ಸಾಸ್ಟ್ ನೋಟು ತುಂಬ ಲೌಡ್ ಇದೆ ಗುರು. ಕ್ಯಾಟ್ ಡಿ ಕ್ಯಾಟ್ ಬೇರೆ ಇದು, ಫುಲ್ ಸಿಸ್ಟಮ್ ಲೆಕ್ಕನೇ ಇದು. ನಾನು ಹಂಗೂ ಡಿ ಬಿ ಕಿಲ್ಲರ್ ತೆಗೆದ್ಬಿಟ್ಟು ನೆನ್ನೆ ಪೆಟ್ರೋಲ್ ಹಾಕ್ಸೋಕೆ ಎತ್ಕೊಂಡೋಗಿದ್ದೆ ಗಾಡಿನ. ಟೆನ್ಷನ್ ಆಗ್ಬಿಟ್ಟೆ, ಹಿಂದೆ ಎಲ್ಲ ಅಟ್ಟಿಸ್ಕೊಂಬರ್ತಾಯಿದ್ರು ದೊಣ್ಣೆಗಳು ಹಿಡ್ಕೊಂಡು. ಅಷ್ಟು ಲೌಡ್ ಇದೆ ಗಾಡಿ ಇದು, ಅಂದರೆ ದಬ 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 ಅನ್ನತ್ತೆ. ಸೊ ಡಿ ಬಿ ಕಿಲ್ಲರ್ ಇದ್ಕೊಂಡೇ ತುಂಬ ಸೌಂಡ್ ಇದೆ ಇದು. ವಾರ್ಮ್ ಬಿಡೋಣ ಗಾಡಿನ. ಡ್ಯುಕಾಟಿ ರೇಸಿಂಗ್ ಟೂರಿಂಗ್ ಮಾಡಲ್ ಇದೆ ಇದ್ರ ಇವಾಗ ಆನ್ ಮಾಡೋಣ. ಸೊ ಈ ಬೈಕಲ್ಲಿ ಸ್ವಲ್ಪ ಐಡ್ಲಿಂಗ್ ಇಶ್ಯೂ ಇದೆ, ಯಾಕಂದರೆ ಇದು ಟ್ಯೂನ್ ಆಗಿಲ್ಲ, ಓನ್ಲಿ ಎಕ್ಸಾಸ್ಟ್ ಹಾಕಿರೋದು. ಈ ಡಿ ಬಿ ಕಿಲ್ಲರ್ ಏನೋ ತೆಗೆದುಬಿಟ್ರೆ ಅಂದ್ಕೊಳ್ಳಿ, ಬೇಸ್ ಹೆಂಗೆ ಬರುತ್ತೆ ಅಂದರೆ ಬೊಟ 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 ಅಂತ ಯಪ್ಪ. ಸೊ ಇದನ್ನು ನಾವು ಲಾಸ್ಟ್ ವೀಡಿಯೋನಲ್ಲಿ ಹಸ್ಕ್ವರ್ನ ನೋಡಿದ್ರಲ್ಲ, so six thirty S M S six thirty ನೋಡಿದ್ವಲ್ಲ, ಅದೇ ಕ್ಯಾಟಗರಿನೇ ಇದು, super moto category, super moto for the roads. But ಅದರಲ್ಲಾದರೂ spoke wheels ಇತ್ತು ಆಫ್ ರೋಡ್ ಸಪೋರ್ಟ್ ಮಾಡೋದಕ್ಕೆ. ಇದು ಕಂಪ್ಲೀಟ್ಲಿ ಟಾರ್ಮ್ಯಾಕ್ ಸೂಪರ್ ಮೋಟೋ ಇದು. ಇದು ಆಫ್ ರೋಡ್ ಅಷ್ಟೊಂದು ಸಪೋರ್ಟ್ ಮಾಡಲ್ಲ, ಯಾಕಂದರೆ ಅಲಾಯ್ ವೀಲ್ಸು. ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಾದರೆ ನಿಮ್ಗೇನು ಒಂದು two fifteen M M M ಬರುತ್ತೆ ಅಷ್ಟೇ, ತುಂಬ ಜಾಸ್ತಿ ಅಲ್ಲ ಇಲ್ಲ ಗ್ರೌಂಡ್ ಕ್ಲಿಯರೆನ್ಸ್ ಇದು. ನೋಡೋಣ ಬನ್ನಿ. ಆಟ ಆಡೋಕ್ಕಂತೂ ಏಳು ಮಾಡಿಸಿದ ಗಾಡಿ ಗುರು ಇದು. ಯಪ್ಪ ಏನು ಪವರ್ ಗುರು, ಸಖತ್ತಾಗಿದೆ ಫುಲ್ಲು. ಅಂದರೆ ಆ ಟಾರ್ಕ್ ನಿಮಗೆ ಬೇಗ ಸಿಕ್ಬಿಡುತ್ತೆ ಇದರಲ್ಲಿ. So this bike is not actually about top speed, ತುಂಬ ಹೈ ಸ್ಪೀಡೆಲ್ಲ ಹೋಗುವಂಥ ಬೈಕ್ ಅಲ್ಲ ಇದು. ಇದೊಂಥರ ಆಟ ಆಡೋಕ್ಕೆ ಮಾಡಿರೋ ಗಾಡಿ ಇದು. ಹೆಂಗೆ ಬೇಕಂದ್ರೆ ಹಂಗೆ ತಿರ್ಗ್ಸಾಡ್ಬೋದು, ವೀಲೀಸ್ ಪಾಪ್ ಮಾಡ್ಬೋದು, ಸ್ಟಾಪೀಸ್ ಹೊಡಿಬೋದು. ಸೊ ನಾನು ಅದೆಷ್ಟು ಟೈಮಿಂದ ಅನ್ಕೊತಾ ಇದ್ನೋ, ಯಾವುದಾದ್ರೂ ಒಂದು HyperMotard ಸಿಕ್ಕಿದ್ರೆ ಟ್ರೈ ಮಾಡೋದಕ್ಕೆ ಅಂತ ಹುಡುಕ್ತಾ ಇದ್ದೆ. ನನಗೆ ಗೊತ್ತಿರೋರು ಯಾರೂ HyperMotard ಇಟ್ಟಿಲ್ಲ, ಅಂದರೆ ಡೈರೆಕ್ಟ್ ಕಾಂಟ್ಯಾಕ್ಟ್ಸಲ್ಲಿ ಯಾರ ಹತ್ರನೂ ಇಲ್ಲ, ಮ್ಯೂಚುವಲ್ ಕಾಂಟ್ಯಾಕ್ಟ್ಸ್ ಹತ್ರ ಇದೆ. ಬಟ್ then ಅವರು ಯಾರು ಅಷ್ಟು ರೀಚಬಲ್ ಇಲ್ಲ. ರೆಗ್ಯುಲರಾಗಿ ರೈಡ್ಸ್ ಬರೋ ಅಂಥವ್ರು, ಗಾಡಿ ಕೊಟ್ಬಿಟ್ಟು ಕಳಿಸೋ ಅಂಥವ್ರು ರಿವ್ಯೂಗೆ ಅಂಥವ್ರು ಯಾರೂ ಇಲ್ಲ, ಪರಿಚಯ ಇಲ್ಲ. ಸೊ ಇತ್ತೀಚೆಗೆ ನಮ್ಮ ಮಂಜು ಅವ್ರ ಪರಿಚಯ ಆದರು.
ಮೋಟ್ರಾಡ್ ಮಂಜು ಅಲ್ಲ, ಈ ಮಂಜು ಅವ್ರು ಬೇರೆ, ನಮ್ಮ ಸಂಜೀವ್ ಥ್ರೂ. ಸೊ ನಮ್ಮ ಸಂಜೀವ್ಗೂ ಫ್ರೆಂಡು ಎಮ್ ಎಸ್ ವ್ಲಾಗ್ಸ್ ಮಧು ಇದ್ದಾರಲ್ಲ, ಅವ್ರಿಗೂ ಫ್ರೆಂಡ್ ಇವರು ಮಂಜು ಅವರು. ಅವ್ರ ವ್ಲಾಗ್ಸಲ್ಲಿ ಇವ್ರನ್ನ ನೋಡಿರ್ತೀರ ಪ್ರಾಬಬ್ಲಿ ನೀವು. ಸೊ ಇದು ಅವ್ರ ಗಾಡಿ ಇದು. ಸೊ ಪರಿಚಯ ಆದಾಗ ಯಾವಾಗ ಹಿಂಗೆ ಹೇಳಿದೆ, HyperMotard ನಾನು ಇನ್ನೂ ಫೀಚರೇ ಮಾಡಿಲ್ಲ ಬ್ರೋ ನನ್ನ ಚಾನಲಲ್ಲಿ, ನಿಮ್ಮ ಹತ್ರ ಆ ಗಾಡಿನೂ ಇದೆಯಾ ಅಂತ ಅಂದೆ. ಓ ಮಾಡಿ ಬ್ರೋ, ಅದಕ್ಕೇನಂತೆ ಎತ್ಕೊಂಡು ಹೋಗಿ ಅಂದ್ಬಿಟ್ಟು ದೊಡ್ಡ ಮನ್ಸು ಮಾಡಿ ಪಾಪ ಕೊಟ್ಟು ಕಳಿಸಿದ್ರು. So sweet of him, thank you boss. So Manju ಅವ್ರಿಗೆ ಎಸ್ ಪಿ ಇನ್ನೂ ಜಾಸ್ತಿ ಇಷ್ಟ ಅಂತೆ ಇದಕ್ಕಿಂತ. ಬಟ್ ಎಸ್ ಪಿ ತುಂಬ ಲಿಮಿಟೆಡಲ್ಲಿ ತರಿಸ್ತಾರೆ ಡುಕಾಟಿ ಅವರು. ಲಾಸ್ಟ್ ಟೈಮ್ ಇವ್ರು ತೊಗೋಬೇಕಾಗಿತ್ತು ಲಾಸ್ಟ್ ಸ್ಲಾಟಲ್ಲಿ, ಬಟ್ ಹೆಂಗೋ ಮಿಸ್ ಆಗ್ಬಿಟ್ಟೈತೆ ಅದು. ಸೊ ಅದಕ್ಕೆ ಮಂಜು ಅವ್ರಿಗೆ ಹೇಳ್ತಾ ಇದ್ದೆ ನಾನು, ತಲೆ ಕೆಡಿಸ್ಕೊಂಬೇಡಿ, ಒಂದು ಎಸ್ ಪಿ ಬೇಟೆ ಆಡೋಣ ನಾವೇನೆ, ನನಗೆ ಸ್ವಲ್ಪ ಔಟ್ಸೈಡ್ ಕಾಂಟ್ಯಾಕ್ಟ್ಸ್ ಚೆನ್ನಾಗಿದ್ದಾರೆ, ಒಂದು ಇಳ್ಸೋಣ ಎಸ್ ಪಿ, ವರಿ ಮಾಡಬೇಡಿ ಅಂತ ಹೇಳಿದ್ದೀನಿ. ನೋಡೋಣ, ದೇವ್ರ ದಯೆಯಿಂದ ಯಾವ್ದಾನ ಒಂದು ಒಳ್ಳೆ ಎಸ್ ಪಿ ಸಿಕ್ಕಿದ್ರೆ ನಮ್ಮ ಮಂಜು ಅವ್ರಿಗೆ ಇಳಿಸ್ಬಿಡೋಣ. ಲಾಸ್ಟ್ ಇಯರು ಆ್ಯಕ್ಚುಲಿ ನಾನೇ ತೊಗೋಬೇಕಾಗಿತ್ತು, ನನಗೆ ಗೊತ್ತಿರೋರ್ದು ಒಬ್ರದ್ದು ಗಾಡಿ ಸೇಲ್ಗಿತ್ತು, ಎಸ್ ಪಿನೇ ಸೇಲ್ಗಿತ್ತು ಆ್ಯಕ್ಚುಲಿ, ವಿತ್ ಟರ್ಮಿ ಎಕ್ಸಾಸ್ಟು ಎಲ್ಲನೂ ಲೋಡ್ ಆಗಿತ್ತು ಗಾಡಿ ಅದು, ತೊಗೋಬೇಕಿತ್ತು ನಾನು. ಕರೆಕ್ಟು, ನಾನು ವೀಡಿಯೋನಲ್ಲಿ ಹೇಳಿದ್ದೀನಲ್ವ, ನನ್ನ ಹತ್ರ ಮೂರು ಬೈಕ್ ಆಪ್ಷನ್ ಇದೆ, ಯಾವ್ದು ತೊಗೋಬೇಕು ಅಂತ ಡಿಸೈಡ್ ಮಾಡ್ತಾಯಿದ್ದೀನಿ ಅಂತ. ಎಸ್ ಪಿ ಒಂದು, ಟೈಗರ್ ಒಂದು, ಪ್ಯಾನಿಗಾಲೆ ವಿ ಟು, ಕರೆಕ್ಟು, ಅದರದ್ದೇ ವೀಡಿಯೋ ಮಾಡಿದ್ದೆ ನಾನು. HyperMotard ಎಸ್ ಪಿ ಒಂದು ಸೇಲಿಗೆ ಇತ್ತು ಅವಾಗ, ಲಾಸ್ಟ್ ಇಯರ್ ಅಕ್ಟೋಬರ್ ನವೆಂಬರ್ ಟೈಮಲ್ಲಿ. ಬಟ್ ಆ ಟೈಮಲ್ಲಿ ಏನು ಮಾಡ್ಬಿಟ್ಟೆ ನಾನು, ಸ್ವಲ್ಪ ಭಯ ಪಟ್ಬಿಟ್ಟೆ, ಯಾಕಪ್ಪ ಬೇಕು ಸಾವಾಸ ಅಂತ. ಯಾಕಂದರೆ ಈ ಗಾಡಿಗೆಲ್ಲ ಮಾರ್ಕೆಟ್ ಅಷ್ಟಿಲ್ಲ, ತುಂಬ ಲಿಮಿಟೆಡ್ ಮಾರ್ಕೆಟು. ಹೈಪರ್ ಮೋಟಾರ್ಡ್ನೇ ಪರ್ಟಿಕ್ಯುಲರ್ಲಿ ತೊಗೋಬೇಕು ಅಂತ ನೋಡ್ತಾ ಇರೋರು ಮಾತ್ರನೇ ಈ ಗಾಡಿ ತೊಗೋತಾರೆ, ಇಲ್ಲಾಂದರೆ ಯೂಶ್ವಲಿ ಯಾರು ಮುಟ್ಟೋದೇ ಇಲ್ಲ ಈ ಗಾಡಿನ. ನೇಕೆಡ್ ಬೈಕ್ಸು ಹೆಂಗೆ ಕಷ್ಟ ಸೇಲ್ ಮಾಡೋದು ಅಂದರೆ, ಈ ದೊಡ್ಡ ದೊಡ್ಡ ನೇಕೆಡ್ ಬೈಕ್ನ ಹೇಳ್ತಾ ಇರೋದು, ಎಕ್ಸ್ಪೆನ್ಸಿವ್ ನೇಕೆಡ್ ಬೈಕ್ಸು, ಅದಕ್ಕಿಂತ ಈ ಬೈಕ್ ಇನ್ನೂ ಕಷ್ಟ ಸೇಲ್ ಮಾಡೋದು. ಓ ಏನು ಗುರು ಇದು, ಸಕ್ಕತ್ತಾಗೋದು ಮಾತ್ರ. ಸೊ ಲಾಸ್ಟ್ ಇಯರು ಅದನ್ನು ತಗೋಬೇಕಾಗಿತ್ತು, ಬಟ್ ನಾನು ಭಯಪಟ್ಟೆ, ಆಮೇಲೆ ಗಾಡಿ ಸೇಲ್ ಆಗ್ಬಿಡ್ತು ಅದು. ಅದು ಇವಾಗಿಲ್ಲ. ಇವಾಗ ನಮ್ಮ ಮಂಜು ಅವರು ಪರಿಚಯ ಆದಮೇಲೆ ಇವ್ರಿಗೆ HyperMotard ಅಂದರೆ ಭಾರಿ ಇಷ್ಟ ಅಂತೆ. ಥೋ ಏನು ಬ್ರದರ್, ಸ್ವಲ್ಪ ಬೇಗ ಪರಿಚಯ ಆಗಿದ್ರೆ ಆ ಗಾಡಿ ನಿಮಗೆ ತಗೊಬಿಡ್ಬೋದಿತ್ತಲ್ವಾ ಅಂತ ಅಂದೆ. ಚೆಕ್ ಮಾಡಿದ್ವಿ ಅಲ್ಗೂ ಆ ಓನರ್ ಹತ್ರ ಇನ್ನೂ ಇದೆಯಾ ಗಾಡಿ ಅಂತ, ಕನ್ಫರ್ಮಾಗೆ ಕೊಟ್ಟುಬಿಟ್ಟಿದ್ದಾರೆ ಅವರು, ಇಲ್ಲ ಅವ್ರ ಹತ್ರ. The S P is no more with him. ಸ್ವಲ್ಪ ಬೇಗ ಪರಿಚಯ ಆಗಬೇಕಾಯ್ತು ಮಂಜು ಅವರು, ಆ ಬೈಕ್ ನೂರಿಗೆ ತಗೋಬೋದಿತ್ತು. ನಾನು ಯಾವತ್ತೂ ಓಡಿಸೇ ಇರಲಿಲ್ಲ ಗುರು HyperMotard. ಇಷ್ಟು ವರ್ಷ ನಾನು ಎಷ್ಟೋ ಬೈಕ್ಸ್ ಓಡಿಸ್ಬಿಟ್ಟಿದ್ದೀನಿ, ಈ HyperMotard ನಮ್ಮ ಕೈಗೆ ಬಂದೇ ಇಲ್ಲ ನೋಡಿ. ಇಷ್ಟು ವರ್ಷ ನಾನು ಟ್ವೆಂಟಿ ಸಿಕ್ಸ್ಟೀನಿಂದ ಸುಮಾರು ಯೂಟ್ಯೂಬ್ ಮಾಡ್ತಾ ಇರೋದು, ಇಂಗ್ಲೀಷ್ ಚಾನಲ್ಲು, ಟ್ವೆಂಟಿ ಟ್ವೆಂಟಿ ಒನ್ನಿಂದ ಕನ್ನಡ ಚಾನಲ್ಲು, ಎಷ್ಟೋ ಬೈಕ್ಗಳು ಓಡಿಸ್ಬಿಟ್ಟಿದ್ದೀನಿ. ಇರೋ ಬರೋ ದೊಡ್ಡ ದೊಡ್ಡ ಮಾಡಲ್ಗಳು, ಎಲ್ಲ ಥರ ಬೈಕು, ಎಲ್ಲ ಕ್ಯಾಟಗರಿ ಬೈಕ್ಗಳು ಓಡಿಸಿದ್ದೀನಿ. ನಾನೇ ಇನ್ನೂ ಓಡಿಸದೇ ಇರೋ ಬೈಕ್ಗಳು ಎಷ್ಟೊಂದಿದ್ದಾವೆ. ಲೆಕ್ಕ ಹಾಕೊಳ್ಳಿ ಆಟೋಮೋಟಿವ್ ವರ್ಲ್ಡ್ ಅನ್ನೋದು ಎಷ್ಟು ದೊಡ್ಡದು ಅಂತ.
ಎಷ್ಟೋ ಬೈಕ್ಗಳಿಲ್ಲ ನಾನೇ ಓಡಿಸಿಲ್ಲ ಜೀವನದಲ್ಲಿ. ಸೊ ಇವಾಗ ನಾನು ಆ್ಯಕ್ಚುಲಿ ರಿಗ್ರೆಟ್ ಮಾಡ್ತಾ ಇದ್ದೀನಿ, ನಾನು ತೊಗೊಂಬಿಡ್ಬೇಕಾಯ್ತಾ ಎಸ್ ಪಿನ ಅಂತ. ಇರಲಿ ಬನ್ನಿ, ವಾಟ್ಸ್ ಗಾನ್ is gone, ಭೇಟಿ ಆಡೋಣ, ಏನು ತೊಂದರೆ ಇಲ್ಲ, ಇನ್ನು ಬೇಜಾನ್ ಟೈಮ್ ಇದೆ. ಬಟ್ ಆದರೂ ಸಖತ್ ಫಂಕಿ ಆಗಿದೆ ಗುರು ಗಾಡಿ ಇದು, ಒಂಥರ ಒಂಥರ ಮಜಾ ಓಡ್ಸೋಕ್ಕಿದು. ಅಯ್ಯೋಯ್ಯೋಯ್ಯೋಯ್ಯೋಯ್ಯಪ್ಪ, ವೀಲ್ ಸ್ಪಿನ್ ಎಲ್ಲ ಹೊಡಿತಾ ಇತ್ತು ಗುರು ಇದು. ಈ ವೈಟ್ ಲೈನ್ ಮೇಲೆ ಹೋದ್ನಲ್ಲ ಇವಾಗ, ವೀಲ್ ಸ್ಪಿನ್ ಹೊಡೀತು. ಟಾರ್ಕು ತುಂಬ ಬೇಗ ಕೊಡ್ತಾ ಇದೆ ಇದು, ninety six N M torque. But then as low as four thousand R P ಎಮ್ಗೆಲ್ಲ ನಿಮಗೆ ಫುಲ್ ಟಾರ್ಕ್ ಬಂದ್ಬಿಡುತ್ತೆ ಈ ಗಾಡೀಲಿ. ಇದಿನ್ನ ಆ್ಯಕ್ಚುಲಿ ಟೂರಿಂಗ್ ಮೋಡಲ್ ಇದೆ, ಇದು ಮೀಡಿಯಮ್ ಪವರ್ ಬೇರೆ. ನಾನು ಫುಲ್ ಪವರ್ಗೆ ಹಾಕೊಂಡೇ ಇಲ್ಲ. ಸ್ಪೋರ್ಟ್ ಮೋಡಲ್ಲಿ ಫುಲ್ ಪವರ್ ಬರುತ್ತೆ, ಹೈ ಪವರ್ ಇಂಜಿನ್ನು. ಅದಿನ್ನ ಹೆಂಗಿರ್ತೈತಪ್ಪ. ಸೊ ಈ ಗಾಡೀಲಿ ವೀಲಿ ಕಂಟ್ರೋಲು ಮತ್ತು ರೇರ್ ವೀಲ್ ಲಿಫ್ಟ್ ಮಿಟಿಗೇಷನ್ ಏನಾದರೂ ಆಫ್ ಮಾಡಿಬಿಟ್ರೆ ನೀವು ಪ್ರತಿ ಟೈಮ್ ಥ್ರಾಟಲ್ ಕೊಟ್ಟಾಗ ವೀಲಿ ಹೊಡೆಯುತ್ತೆ, ಬ್ರೇಕ್ ಹೊಡೆದಾಗ ಸ್ಟಾಪಿಗೆ ಹೊಡೆಯುತ್ತೆ. ಆ ಥರ ಜಾಮೆಟ್ರಿ ಬೈಕು ಒಂಥರ ಸಕ್ಕತ್ತಾಗೈತೆ ಗುರು, ಓಡ್ಸೋಕೆ ಮಜಾ ಇದೆ ಗಾಡಿ ಇದು. ಬಟ್ ಇದ್ರಲ್ಲಿ ಪ್ರಾಬ್ಲಮ್ ಏನು ಗೊತ್ತಾ, ನೀವು ತುಂಬ ಹೊತ್ತೆಲ್ಲ ಕೂರೋಕ್ಕಾಗಲ್ಲ, ಸೀಟು ಒಂಥರ ಒತ್ತುತ್ತಾ ಇರುತ್ತೆ. Especially if you are a big person like me. ನಾನು ಆಲ್ರೆಡಿ ನೋಡಿ ಹೆಚ್ಚು ಕಮ್ಮಿ ನಾನು ರೇರ್ ಸೀಟ್ ಮೇಲೆ ಕೂತಿರೋದು, ನಾನು ಫ್ರಂಟಿಗೆ ಬಂದೇ ಇಲ್ಲ. ಫ್ರಂಟಲ್ಲಿ ಕೂತ್ಕೊಂಡ್ರೆ ಹೆಂಗಿರೋದು ಗೊತ್ತಾ ನೋಡಿ, ಇದು ಫ್ರಂಟ್ ಆ್ಯಕ್ಚುಲಿ, ಇದು ಆ್ಯಕ್ಚುಲ್ ರೈಡರ್ ಪೊಸಿಷನ್ನು. ಎಷ್ಟು ಹತ್ರ ಇದೆ ನೋಡಿ, ನಾನು ಆ್ಯಕ್ಚುಲಿ ಹಿಂದೆ ಕೂತಿದ್ದೀನಿ, ರೇರ್ ಸೀಟ್ ಮೇಲೆ ಕೂತಿದ್ದೀನಿ. ಒಂಥರ ಸೀಟಿಂಗ್ದು ಕಂಫರ್ಟ್ ಅಷ್ಟಿಲ್ಲ ಗಾಡಿ. ಸೊ ಇದರಲ್ಲಿ ನೀವು ಟೂರಿಂಗ್ ಮಾಡೋಕ್ಕಾಗಲ್ಲ, ಕಷ್ಟ. ಹೈವೇ ಬ್ಲಾಸ್ಟ್ ಮಾಡೋಣ ಅಂದರೆ ಇದೇನಂತ ಟಾಪ್ ಸ್ಪೀಡ್ ಅಂತ ಹೋಗೋವಂಥ ಗಾಡಿನೂ ಅಲ್ಲ. ಈ ಥರ ಚಿಕ್ಕ ಚಿಕ್ಕ ರೈಡ್ಗಳು, ಶಾರ್ಟ್ ಶಾರ್ಟ್ ಸ್ಪ್ರಿಂಟು, ಸಿಟಿ ಒಳಗಡೆ ಕಮ್ಯೂಟ್ ಮಾಡೋರಿಗೆ, ಸ್ಟಂಟ್ಗಳು ಮಾಡೋರಿಗೆ ಮೇಯ್ನು ಅಂಥವ್ರಿಗಷ್ಟೇ ಈ ಬೈಕ್ ಯೂಸ್ ಆಗೋದು. ಬೇರೆ ಏನೂ ಮಾಡೋಕ್ಕಾಗಲ್ಲ ನೀವು ಇದ್ರಲ್ಲಿ, ಆಫ್ ರೋಡು ಮಾಡೋಕ್ಕಾಗಲ್ಲ. ಸೊ ಒಂಥರ ಈ ಬ ಈ ಗಾಡಿಗೆ ಪರ್ಪಸ್ಸೇ ಇಲ್ಲ. Super moto for the road. ಇವಾಗ ಸ್ಪೋರ್ಟ್ ಮೋಡ್ಗೆ ಹಾಕೊಳ್ಳೋಣ. ಇಲ್ಲಿಂದ ಇಲ್ಲಿಂದ ಟ್ವಿಸ್ಟಿ ಸ್ಟಾರ್ಟ್ ಆಗುತ್ತೆ. ಟೂರಿಂಗು, ಅರ್ಬನ್ನು, ಸ್ಪೋರ್ಟು ಇಷ್ಟೇ ಮೋಡ್ಸೇ ಇರೋದು ಇದರಲ್ಲಿ. ಹಾಂ, ಇವಾಗ sport mode. Oh my god, ಭಯಂಕರ ಇದೆ ಗುರು ಆಕ್ಸಲ್ರೇಷನ್ ಇದು. ಇಲ್ಲಿ ನೋಡಿದ್ರೆ ಜನ ಯದ್ವಾ ತದ್ವಾ ಬರ್ತಾನೆ ಅವ್ರು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ. So quick shifter, auto blipper ಎಲ್ಲ ಇದೆ ಇದರಲ್ಲಿ. ಕ್ಲಚ್ ಮುಟ್ಬೇಕು ಅನ್ನೋ ಪ್ರಾಬ್ಲಮ್ಮೇ ಇಲ್ಲ. ಓಯ್ ಅಣ್ಣ, ಈ ಕಡೆನೂ ಸ್ವಲ್ಪ ನೋಡೋಣ ನಾವು. ಮುಂಚೆ ಎಲ್ಲ ಈ ರೋಡ್ ಇಷ್ಟು ಟ್ರಾಫಿಕ್ ಇರ್ತಾ ಇರಲಿಲ್ಲ. ಇವನ ಏನು ಈ ರೋಡುನು ಜ ಹೆವಿ ಜನ ಅವರಪ್ಪ ಇವಾಗ. ಥೂ, ಅದು ಎಲ್ಲಿ ಹೋಗ್ಬೇಕು ನಾವು ಗಾಡಿ ಓಡ್ಸೋಕೆ ಅರ್ಥನೇ ಆಗಲ್ಲ.
ಹೋಗೋ ಮಗ ಬೇಗ, ರೋಡ್ ಖಾಲಿ ಇದೆ, ಟಾಪ್ ಸ್ಪೀಡ್ ಹೊಡಿಯೋಣ. ಅಣ್ಣ ಒನ್ ಫಾರ್ಟಿ ಎಲ್ಲ ನೋಡಿ ಹೆಂಗ್ ಹೊಡೆದಾಕತ್ತೆ. ಸೊ ನನಗೆ ಗೊತ್ತಿದ್ದಂಗೆ ಇದ್ರಲ್ಲಿ ಅಪ್ ಟು ಒನ್ ಏಯ್ಟಿ ಎಲ್ಲ ಆರಾಮಾಗಿ ಪುಷ್ ಮಾಡ್ಬೋದು. ಟೂ ಹಂಡ್ರೆಡ್ ಎಲ್ಲ ಹೋಗತ್ತೆ ಗುರು. ಏನು ಗೊತ್ತಾ, ಹೆವಿ ವಿಂಡ್ ಬ್ಲಾಸ್ಟು, ಆಮೇಲೆ ಅಲ್ಲಾಡ್ತೈತೆ ಫ್ರಂಟ್ ಅವಾಗ. Best to keep it below one sixty. ಓಯ್ ಬಿಲಿ, ಸಖತ್ ಫನ್ ಬೈಕ್ ಗುರು ಇದು, ಎರಡು ಮಾತಿಲ್ಲ ಅದರಲ್ಲಿ. ಅದಕ್ಕೆ ಈ ಹೈಪರ್ ಮೋಟಾರ್ಡ್ನ ಓಡಿಸಿದವರು ತುಂಬ ಇಷ್ಟಪಟ್ಬಿಡ್ತಾರೆ, ಹೈಪರ್ ಮೋಟಾರ್ಡೇ ಬೇಕು ಅಂತಾರೆ ತಿರ್ಗಾ. ಅಂದರೆ ಈ ಥರ ಶಾರ್ಟ್ ಶಾರ್ಟ್ ಕಮ್ಯೂಟ್ ಮಾಡೋರು. ಇವಾಗ ನಮ್ಮ ಕೇಸಲ್ಲಿ ಏನಾಗ್ಬಿಡುತ್ತೆ, ನಾವು ಒಂದಾ ಲಾಂಗ್ ಟೂರಿಂಗ್ ಹೊಡಿತೀವಿ, ಇಲ್ಲ ಹೈವೇ ಬ್ಲಾಸ್ಟ್ ಮಾಡ್ತೀವಿ, ಬ್ರೇಕ್ಫಾಸ್ಟ್ ರೈಡ್ಗಳು ಮಾಡ್ತೀವಿ. ಈ ಥರ ಎಲ್ಲೂ ಶಾರ್ಟ್ ಶಾರ್ಟ್ ಡಿಸ್ಟೆನ್ಸು ಕಮ್ಯೂಟ್ ಮಾಡೋ ಸೀನ್ಗಳೇ ಬರೋಲ್ಲ ನಮಗೆ. ಮಾಡಿದ್ರು ನಾವು ಕಾರಲ್ಲಿ ಹೋಗ್ಬಿಡ್ತೀವಿ, ಮನೆ ಹತ್ರ ಓಡಾಡೋಕೆ ಚಿಕ್ಕ ಚಿಕ್ಕ ಗಾಡಿಗಳಿದ್ದಾವೆ. ಸೊ ಈ ಬೈಕು ನಮಗೆ ಪಾಯಿಂಟ್ಲೆಸ್ಸು, ಏನು ನಮಗೆ ಪ್ರಯೋಜನ ಇಲ್ಲ, ಬರೀ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಅಷ್ಟೇ. ಒಂದ್ಸರಿ ನಮ್ಮಂಥವ್ರು ಈ ಗಾಡಿ ತೊಗೊಂಬಿಟ್ರೆ ವೇಸ್ಟು. ಓ ಯಪ್ಪ ಯಪ್ಪ ಯಪ್ಪ, ಏನು ಗುರು ಹಿಂಗು ಎಳ್ದಾಕ್ಬಿಡ್ತೈತೆ ಗುರು ಗಾಡಿ ಇದು. ನೋಡಿ ನೋಡ್ತಾ ಇದ್ದಂಗೆ ಬಂದ್ಬಿಡ್ತದೆ ಹಂಗೆ ಕಾರ್ನರ್ಸು. ಒಳ್ಳೆ ಹೂಲಿಗನ್ ಹೂಲಿಗನ್ ಓಡಿಸ್ದಂಗೆ ಓಡಿಸ್ಬೋದು ಈ ಗಾಡಿನ. ಈ ಬ್ಯಾಂಕ್ ದರೋಡೆ ಮಾಡ್ತಾರಲ್ಲ ಸಿಟಿ ಒಳಗಡೆ, ಅಂಥವ್ರಿಗೆ ಈ ಗಾಡಿ ಕೊಟ್ಬಿಡ್ಬೇಕು. ಅವನ ಏನು ಯಾರ ಕೈಯಲ್ಲೂ ಸಿಕ್ಕಲ್ಲ, ಹಂಗೆ ಹೋಗ್ಬಿಡ್ತಾರೆ. ಏನ್ ಸಖತ್ ಕ್ವಿಕ್ ಆಗಿದೆ ಗುರು ಗಾಡಿ ಇದು. Manju bro totally loved your bike, ನಿಜ ಹೇಳ್ತೀನಿ, ಒಳ್ಳೆ ಮಜಾ ಮಾಡ್ತಾ ಇದ್ದೀನಿ ಮಾತ್ರ, ಸಖತ್ತಾಗಿದೆ ಗುರು ಗಾಡಿ. Now I know why you are behind the S P. I can understand your feeling. ಓಯ್ ಅಣ್ಣ, ನೋಡಿ, ಒನ್ ಫಾರ್ಟಿ ಮೇಲೆ ಹೋಗ್ತಾ ಇದ್ದಂಗೆ ಹ್ಯಾಂಡಲ್ ಅಲ್ಲಾಡಕ್ಕೆ ಸ್ಟಾರ್ಟ್ ಆಗುತ್ತೆ. Oh my god, what has happened here? Accident ಆಗೈತಾ? ಓ ಶಿಟ್, ಇಲ್ಲಿ ನೋಡಿ, ಏನು ಗುರು ಹಿಂಗೆ ಉದ್ಬಿಟ್ಟವ್ ನೀನು? ಅದು ಬಸ್ಸಿಗೆ ಬಂದು ಹೊಡೆದವನೆ. ಯಪ್ಪ ಯಪ್ಪ, ಮೈ ಮೇಲೆ ಬತ್ತವ್ರಲ್ಲ ಗುರು ಲಾರಿ ಅವರೆಲ್ಲ ಸ್ವಾಮಿ. ಸೊ ಇದಿರೋದು fourteen and half litre fuel tank. Mileage ನನಗೆ ಗೊತ್ತಿದ್ದಂಗೆ ಇದಕ್ಕಿರೋ ಪವರ್ಗೆ ಒಂದು ಹದಿನೈದು ಕೊಡ್ಬೋದು, ಹದಿಮೂರರಿಂದ ಹದಿನೈದು ಕೊಡುತ್ತೆ. ಆರಾಮಾಗಿ ಓಡಿಸ್ಕೊಂಡ್ರೆ ಹದಿನೇಳು ಹದಿನೆಂಟುವರೆಗೂ ಹೋಗ್ಬೋದಪ್ಪ ಇದು. ಆರಾಮಾಗಿ ನೀವು ಒಂದು ಏಯ್ಟಿ ಟು ಹಂಡ್ರೆಡ್ ಕ್ರೂಸ್ ಮಾಡ್ತೀರಾ ಅಂದರೆ, ಬರ ಒನ್ ಟ್ವೆಂಟಿ ಕ್ರೂಸ್ ಮಾಡ್ತೀರಾ ಅಂದ್ರೂ ಹದಿನೆಂಟುವರೆಗೂ ಕೊಡ್ಬೋದು ಮೈಲೇಜು. ಹೋಗ್ಬೋದು, ಒಂದು ಸ್ವಲ್ಪ ಸ್ವಲ್ಪ ದೂರ ಹೋಗ್ಬೋದು ಈ ಗಾಡೀಲಿ. ಬಟ್ ಒಂದೇನಂದರೆ ಇದಕ್ಕೆ ಸೀಟಿಂಗ್ ಅಡ್ಜಸ್ಟ್ ಆಗ್ಬಿಡ್ಬೇಕು ನೀವು. ಒಂದು ಸತಿ ನೀವು ಇದು ಕುತ್ಕೊಳ್ಳೋಕೆ ಯೂಸ್ ಟು ಆಗ್ಬಿಡ್ತು ಅಂದರೆ ಆಮೇಲಿಂದ ಸ್ವಲ್ಪ ದೂರ ಹೋಗ್ಬೋದು. ನಮಗೆಲ್ಲ ಸ್ವಲ್ಪ ಕಷ್ಟನೇ ನೋಡಿ. ನಾನು ಆಲ್ರೆಡಿ ರೇರ್ ಸೀಟ್ ಮೇಲೆ ಕೂತ್ಕೊಂಡು ಓಡಿಸ್ತಾ ಇದ್ದೀನಿ ಆವಾಗಿಂದ, ಸಾಕಾಗಲ್ಲ ಗುರು, ತುಂಬ ಕಾಂಪ್ಯಾಕ್ಟ್ ಇದೆ ಗಾಡಿ ಇದು. ಓ ಮೈ ಗಾಡ್, ನನ್ಗೆ ಹಂಪೆ ಕಾಣಿಸಿಲ್ಲ ಗುರು. ಫಾಕ್ ಯಪ್ಪ, ಥೂ, ನಾನು ಹಂಪೆ ನೋಡಲೇ ಇಲ್ಲ ಹೋಗು. ಕರೆಕ್ಟಾಗಿ ಆ ಮರದ ಶ್ಯಾಡೋನಲ್ಲಿದೆಯಾ ಹಂಪದು? ಸದ್ಯ I was prepared, ಇಲ್ಲ ಅಂದಿದ್ರೆ ಎಗರ್ಕೊಂಬಿಡ್ತಾ ಇದೆ ಗಾಡಿಯಿಂದ. ನೋಡಿ ಇಲ್ಲಿದೆ ಹಂಪು, ಕಾಣಿಸೇ ಇಲ್ಲ ಗುರು ನನಗಿದು. ಬ್ಯಾಕ್ ಫೈರ್ಗಳು ಹೆಂಗೆ ಬರೋದು ಗೊತ್ತಾ ಈ ಗಾಡಿಯಲ್ಲಿ? ಡಬ್ ಡಬ್ ಡುಲ್ ಡುಲ್ ಅಂದ್ಬಿಡ್ತಾ ಇದೆ. ನಿನ್ನೆ ಅಂತೂ ಡಿ ಬಿ ಕಿಲ್ಲರ್ ತೆಗೆದ್ಬಿಟ್ಟು ಓಡಿಸ್ತಾ ಇದ್ನಾ, ಮನೆ ಹತ್ರ ಒಂದು ಸ್ಟ್ರೆಚ್ ಖಾಲಿ ಇತ್ತು ಅಂದ್ಬಿಟ್ಟು ಹೋಗಿ ಹಿಂಗೆ ಬಿಟ್ಟೆ ಗುರು ಥ್ರಾಟಲ್ಲು, ಬಡಾರ್ ಅಂದ್ಬಿಡ್ತು ಒಂದೇ ಸರಿ. ಅಯ್ಯೋ ನಮ್ಮ ನಾನೇ ಟೆನ್ಷನ್ ಆಗ್ಬಿಟ್ಟೆ ಗುರು, ಆ ಲೆವೆಲ್ ಬ್ಲಾಸ್ಟ್ ಆಗೋಯ್ತು ಹಿಂದೆ. ಅಕ್ಕಪಕ್ಕ ಜನ ಎಲ್ಲ ಫುಲ್ ಟುಸ್ಪಾಟಾಗಿ ಆಗೋಗ್ಬಿಟ್ಟಿದ್ರು. ಏನ್ ಗುರು ಸೌಂಡ್ ಅದು. ನಂಗೆ ಇದ್ರದ್ದು ಐಡಲ್ ಸೌಂಡ್ ಇಷ್ಟ, book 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 ಅಂತ ಇರುತ್ತೆ ನೋಡಿ.
ಸಕ್ಕತ್ ಗಾಡಿ ಗುರು, ಆನ್ಲೈನ್ ಒಂಥರ ಪಾಕೆಟ್ ರಾಕೆಟ್ ಅನ್ಬೋದು ಈ ಗಾಡಿನ. ಅಫ್ಕೋರ್ಸ್ ಪಾಕೆಟ್ ರಾಕೆಟ್ ಬಂದು ನಿಮಗೆ ಡ್ಯೂಕ್ ತ್ರೀ ನೈಂಟಿ ಕರೀತಾರೆ, ಯಾಕಂದರೆ it is cheap on the pocket. ಇದು ಪಾಕೆಟ್ ರಾಕೆಟ್ ಅಲ್ಲ, ಜಸ್ಟ್ ರಾಕೆಟ್ ಇದು. <laughs> ಎಕ್ಸ್ಪೆನ್ಸಿವ್ ಗುರು ಗಾಡಿ ಇದು. ಇದೆಷ್ಟು ಇಪ್ಪತ್ತು ಲಕ್ಷನೋ ಇದೆ ಆನ್ ರೋಡು. ಎಸ್ ಪಿ ಬಂದು ಇಪ್ಪತ್ನಾಲ್ಕಿದೆ ಅನಿಸುತ್ತೆ. ಇದೆ ಇಪ್ಪತ್ತು ಲಕ್ಷ ಇದೆ ಆನ್ ರೋಡ್ ಇದು. ಸೌಂಡ್ ಎಲ್ಲ ಸೂಪರ್ ಗುರು, ಸ್ಟೈಲಿಂಗ್ ಸಕ್ಕತ್ತಾಗಿದೆ ಗಾಡಿ. ಆರೋ ಎಕ್ಸಾಸ್ಟ್ಗಂತೂ ಒಂಥರ ಬುಳುಕ್ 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 ಅಂತ ಇರುತ್ತೆ. ಅಯ್ಯಮ್ಮ, ಇದೇ ಹಿಂಗಿದೆ ಅಂದರೆ ಓಲಿನ್ ಸಸ್ಪೆನ್ಷನ್ ಎಸ್ ಪಿ ಎಲ್ಲ ಹೆಂಗಿರುತ್ತೋ. ಈ ವಿಡಿಯೋಗೆ ಅಷ್ಟೇ ಡಾರ್ಲಿಂಗ್ಸ್. ನಾನು ನಿಮಗೆ ಇದರ ಹೈವೇ ಎಕ್ಸ್ಪೀರಿಯನ್ಸ್ ಕೂಡ ಕೊಡ್ತೀನಿ. ನನ್ನ ಹತ್ರ ಒಂದು ಸ್ವಲ್ಪ ದಿವಸ ಇರುತ್ತೆ ಈ ಗಾಡಿ. ಹೈವೇನಲ್ಲಿ ಹೆಂಗಿರುತ್ತೆ ಇದು ಗಾಡಿ ಎಲ್ಲ ಹೇಳ್ತೀನಿ ನಿಮಗೆ. But this bike is best suited for these country roads, ಟ್ವಿಸ್ಟೀಸು, country roads, small roads, ಇದಕ್ಕೆ ಕರೆಕ್ಟ್ ಈ ಗಾಡಿ. ಎನಿವೇಸ್, ನನಗೆ ಸ್ವಲ್ಪ ಕೆಲಸ ಇದೆ ಹೈವೇಲಿ, ಆವಾಗ ಈ ಗಾಡಿನೇ ತೊಗೊಂಡೋಗ್ತೀನಿ, ನಿಮಗೆ ಅದ್ರದ್ದು ಎಕ್ಸ್ಪೀರಿಯೆನ್ಸು ಕೊಡ್ತೀನಿ ನಿಮಗೆ. ಓಕೆನಾ ಡಾರ್ಲಿಂಗ್ಸ್, ಏನನ್ಸು ಹೇಳಿ ನಮ್ಮ HyperMotard ಬಗ್ಗೆ? ಹೌದು, ನಾನು ನಿಮಗೆ ಮುಂಚೆನೂ ಹೇಳಿದ್ದೀನಿ ಅನಿಸುತ್ತೆ. ನಾನು ಕೂಳೆ ತೊಗೊಳಕ್ಕಿಂತ ಮುಂಚೆ, ಎಕ್ಸ್ಪಲ್ಸ್ ತೊಗೊಳಕ್ಕೆ ಮುಂಚೆ HyperMotard ತೊಗೊಂಡು ಅದಕ್ಕೆ ಕೂಳೆ ಅಂತ ಹೆಸರು ಇಡಬೇಕು ಅಂತಲೇ ನಾನು ಐಡಿಯಾ ಇದ್ದಿದ್ದು. ಬಟ್ then ನಾನು ಯಾವತ್ತೂ ಎಕ್ಸಿಕ್ಯೂಟ್ ಮಾಡಲೇ ಇಲ್ಲ, HyperMotard ನಾನು ತೊಗೊಳ್ಳೇ ಇಲ್ಲ ಇದುವರೆಗೂ. ಸೊ ಕೂಳೆ ಅನ್ನೋ ಹೆಸರನ್ನ ನಮಗೆ ಎಕ್ಸ್ಪಲ್ಸಿಗೆ ಕೊಟ್ಬಿಟ್ಟೆ ಅವಾಗ. ಎನಿವೇಸ್ ನೋಡೋಣ, it's not too late for that also. Okay ನಾ ಡಾರ್ಲಿಂಗ್ಸ್, ಹಂಗಾರೆ ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ. ಟಾಟಾ, ಬಾಯ್.